ಜೈ R C B. ಏನ್ ಬ್ರೋ ಸ್ಮೃತಿ ಮಂದನ ಹಾಕ್ಬಿಟ್ಟಿದ್ದೀರಾ? ಹೋದ ವರ್ಷ ಹಾಕಿದ್ರಾ? ಹಾಂ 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 ಹಾಂ. ಓ, ಹೊಡೆದ್ವಲ್ಲ ಕಪ್ಪು. ಹಾಂ ಹಾಂ, okay bro.
Hi hello ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ರೈಡ್ ಬಂದ್ಬಿಟ್ಟು ಯಾವುದೋ ಲೊಕೇಶನ್ಗೆ ಹೋಗ್ತಾ ಇಲ್ಲ ನಾವು. ನಮ್ಮದು ರೈಡರ್ಸ್ ಕ್ಲಬ್ ಕ್ಲಬ್ಬಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ತುಮಕೂರಿನವರು ಪ್ರಸನ್ನ ಅಂತ, ಅವ್ರದ್ದು ಮ್ಯಾರೇಜ್ ಹೋಗ್ತಾ ಇರೋದು. ಮ್ಯಾರೇಜ್ ಬಂದ್ಬಿಟ್ಟು ನಾಳೆ ಬೆಳಗ್ಗೆ ಮಾರ್ನಿಂಗ್ ಇದೆ. ಇನ್ನು ಪೊಲೀಸ್ ಬಂದವ್ರೆ ಏನು ಮ್ಯಾಟ್ರು. ನಾಳೆ ಬೆಳಗ್ಗೆ ಇದೆ. ಅಂದರೆ ನಮ್ಮ ಬೈಕರ್ಸ್ ಎಲ್ಲ ಹುಡುಗರೆಲ್ಲ ಇವತ್ತು ಸಾಯಂಕಾಲ ಎಲ್ಲ ಸಿಗೋಣ ಅಂತ ಹೇಳಿದರು. ಇವತ್ತೇ ಇದು ಒಂದು ಲೊಕೇಶನ್ ಕಳಿಸಿದ್ದಾರೆ, ತುಮಕೂರು ದಾಟ್ಬಿಟ್ಟು ಸ್ವಲ್ಪ ನಿಯರ್ ಅಲ್ಲೇ ಅಲ್ಲೇ ಹೋಗಿ ಇವತ್ತು ಸ್ಟೇ ಮಾಡಿಕೊಂಡು ನಾಳೆ ಮದುವೆ ಮುಗಿಸ್ಕೊಂಡು ಮತ್ತೆ ಬೆಂಗಳೂರು ಬರೋಣ ಅಂದ್ಕೊಂಡಿದ್ದೀವಿ. ಇನ್ನೊಂದು ಏನಂದರೆ, ನಾನು ಹೋಗ್ಬೇಕಾದ್ರೆ ಒಂದು ನೆಲಮಂಗ್ಲ ಹತ್ರ ಒಂದು ಬರಡಿ ರಾಮಲಿಂಗೇಶ್ವರ ಒಂದು ಬೆಟ್ಟ ಒಂದಿದೆ ಟೆಂಪಲ್ಲು. ಒಂಥರ ಸನ್ಸೆಟ್ ಚೆನ್ನಾಗಿರುತ್ತೆ ಈವ್ನಿಂಗು. ಅದು ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಆದರೆ ಸ್ವಲ್ಪ ಲೇಟ್ ಆಯ್ತು ಬಿಡೋಕ್ಕೆ. ನೋಡ್ತೀನಿ, ಟ್ರೈ ಮಾಡ್ತೀನಿ. ಆದರೆ ಅದನ್ನ ಸ್ವಲ್ಪ ಸನ್ಸೆಟ್ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಆನ್ the way ಬರುತ್ತೆ ಅದು. ನೋಡೋಣ ಟೈಮ್, ಯಾಕಂದರೆ ಟ್ರಾಫಿಕ್ ಸ್ಟಾರ್ಟ್ ಆಗುತ್ತೆ ಇನ್ಮೇಲೆ. ಮ್ಯಾಪಲ್ಲಿ ನೋಡಿದೆ ಟೂ ಅವರ್ಸ್ ತೋರಿಸ್ತಾ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು ಹತ್ತತ್ರ ಒಂದು ಐದು ಗಂಟೆ ಆಯಿತು ಆಲ್ರೆಡಿ. ಅಲ್ಲಿಗೆ ಹೋಗ್ಬೇಕಂದ್ರೆ ಸಿಕ್ಸ್ ಫಾರ್ಟಿ ಹಿಂಗೆ ಆಗುತ್ತೆ. ಆಲ್ರೆಡಿ ಸನ್ಸೆಟ್ ಆಗಿ ಹೋಗಿ ಹೋಗಿರುತ್ತೆ. ನೋಡೋಣ, ಟ್ರೈ ಮಾಡೋಣ, ಆದರೆ ಕ್ಯಾಚ್ ಮಾಡ್ತೀನಿ.
ಸ್ನೇಹಿತರೆ, ಇಲ್ಲೊಬ್ರು ಕಾರ್ನವರು ಹಾರ್ನ ಹೊಡೆದ್ರು ಜಾಸ್ತಿ ಹೊತ್ತು. ಏನೋ ಹೇಳಿದ್ರು ಅವ್ರು, ನನಗೆ ಅರ್ಥ ಆಗಲಿಲ್ಲ ಏನಂತ. ಏನಾದರೂ ಟಾಪ್ ಹಾಕ್ಸ್ತೆ, ಏನಾದರೂ ಲೂಸ್ ಆಯಿತಾ, ಏನಾದರೂ ಓಪನ್ ಗೀಪನ್ ಏನಾದ್ರು ಆಗಿದೆ ಗೊತ್ತಿಲ್ಲ. ಇಲ್ಲೆಲ್ಲೂ ನಿಲ್ಸೋಕ್ಕೆ ಜಾಗ ಇಲ್ಲ. ಯಾಕಂದರೆ ನೀವು ಒಂದು ಹೆಬ್ಬಾಳದಿಂದ ಒಂದು ಬರಬೇಕಾದ್ರೆ ಇಲ್ಲೊಂದು ನಿಮಗೆ ಟ್ರೈನ್ ಪಾಸ್ ಆಗಿ ಇದಾಗುತ್ತೆ, ಟ್ರೈನ್ ಟ್ರ್ಯಾಕ್ ಇದು ಏನು ರೈಲ್ವೆ ಒಂದು ಪಾಸ್ ಆಗುತ್ತೆ. ಮುಂಚೆ ಸ್ನೇಹಿತರೆ ಇದು ನಾನು ಇಲ್ಲೇ ಇದ್ದೆ, ಅವಾಗ ಇಲ್ಲೇ ಸ್ಟೇ ಮಾಡ್ತಾಯಿದ್ದೆ ಗುರುಗುಂಟೆಪಾಳ್ಯದಲ್ಲಿ. ಆವಾಗ ಇಲ್ಲಿ ಫ್ಲೇವರ್ ಇದ್ದಿಲ್ಲ. ಹತ್ತತ್ರ ಇದು ಒಂದು ಯಶವಂತಪುರ ಟೂ ಕಿಲೋಮೀಟ್ರ್ ನಿಯರ್ ಇದು. ಇಲ್ಲೊಂದು ರೈಲ್ವೆ ಟ್ರ್ಯಾಕ್ ಇದೆ, ಇಲ್ಲೊಂದು ಫ್ಲೇವರ್ ಇದ್ದಿಲ್ಲ.
ಅವಾಗ ಏನಂದರೆ ಈಗ ಹೆಂಗೆ ನಾವು ಹಳ್ಳಿಗಳಲ್ಲಿ ನಾರ್ಮಲಾಗಿ ಹೆಂಗೆ ಏನಂತಾರೆ ಅದು ಇದು ಮಾಡಿರ್ತಾರಲ್ಲ, ಗೇಟ್ ಹಾಕ್ತಾರಲ್ಲ, ಆ ಥರ ಗೇಟ್ ಹಾಕ್ಬಿಟ್ಟು ಬಿಡ್ತಾಯಿದ್ರು. ತುಂಬ ಅಂದರೆ ತುಂಬ ಟ್ರಾಫಿಕ್ ಆಗ್ತಾಯಿತ್ತು. ಅದಕ್ಕೆ ಏನು ಮಾಡಿದ್ರು ಅಂದರೆ ಒಂದು ಫ್ಲೇವರ್ ಮಾಡಿದರು. ಫ್ಲೇವರ್ ಮಾಡೋದು ಮಾಡಿದರು, ಸ್ವಲ್ಪ ದೊಡ್ಡದಾಗಾದ್ರೂ ಮಾಡಬೇಕಿತ್ತು. ನೋಡಿ ಇವಾಗ ಇದು ಏನಿದೆ, ಇದು ಇದು ಒಂದೇ ಒಂದು ಗಾಡಿ, ಒಂದು ಬಸ್ ಏನಾದ್ರು ಬಂತಂದರೆ ಅದು ಒಂದೇ ಒಂದು ಹೋಗ್ಬೋದು. ಅದನ್ನ ನಾವು ಓವರ್ಟೇಕ್ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಅದರಿಂದ ಇಲ್ಲಿ ತುಂಬ ಅಂದರೆ ತುಂಬ ಟ್ರಾಫಿಕ್ ಆಗುತ್ತೆ. ಇಲ್ಲಿ ನಿಂತ್ಕೊಂಡು ಏನು ನೋಡ್ಕೊಳಕ್ಕಾಗಲ್ಲ, ಏನಂದ್ರೆ ಏನು ಮಾಡ್ಕೊಳಕ್ಕಾಗಲ್ಲ. ಇದು ಎರಡು ಸಾವಿರದ ಹದಿನಾರಲ್ಲಿ ಹದಿನೇಳರಲ್ಲಿ ಆಯ್ತು ಇದು. ನಾವು ಇಲ್ಲೇ ಇದ್ವು ಆ ಟೈಮಲ್ಲಿ, ಇನ್ನೂ ಆಗಿದ್ದಿಲ್ಲ, ನಾವು ಇದ್ದಾಗ ಆಯ್ತು ಇದು. ತುಂಬ ಅಂದರೆ ತುಂಬ ಟ್ರಾಫಿಕ್ ಆಗುತ್ತೆ ಇಲ್ಲಿ. ಬೆಳಗ್ಗೆ ಟೈಮು ಮಾರ್ನಿಂಗು ಒಂದು ಸತಿ ನಾನು ಯಾವಾಗ ಊರಿಗೆ ಹೋಗ್ಬೇಕಾದ್ರೆ ಏನಾಗಿತ್ತಂದರೆ, ನಾಲ್ಕು ಗಂಟೆ ಮೂರು ಗಂಟೆ ಟೈಮ್ ಹೋಗ್ತಾಯಿದ್ದೆ. ಲಾರಿಗಳ್ದು ಏನೋ ಶಿಪ್ ಶಿಪ್ಪಿಂಗ್ ನಡೀತಾ ಇತ್ತು. ಯಾವುದೋ ಒಂದು ಲಾರಿ ಫ್ಲೇವರ್ ಮೇಲೆ ನಿಂತು ಏನೋ ಕೆಟ್ಟೋಗಿ ಏನೋ ಬ್ರೇಕ್ ಡೌನ್ ಆಗಿಬಿಡ್ತು. ಅವಾಗ ನೋಡಿ ಎಷ್ಟು ಟ್ರಾಫಿಕ್ ಆಗಿತ್ತಂದರೆ ಆಲ್ಮೋಸ್ಟ್ ಹೆಬ್ಬಾಳ್ವರೆಗೂ ಗಾಡಿಗಳು ಫುಲ್ ಲೈನೇ ನಿಂತ್ಕೊಂಡಿದ್ವು. ಯಾಕಂದರೆ ಇದು ಒಂದೇ, ಇವಾಗ ಇಲ್ಲಿ ಸ್ವಲ್ಪ ಟೂ ವೇ ಇದೆ, ಇನ್ನು ಸ್ವಲ್ಪ ಅಲ್ಲಿ ಫ್ಲೇವರ್ ನಿಮ್ಮ ಆ ಫ್ಲೇವರ್ ದಾಟೋವರೆಗೂ ಒನ್ ವೇ ಇದೆ ಫುಲ್ಲು. ಒಂದೇ ಒಂದು ಗಾಡಿ ಹೋಗುತ್ತೆ. ಬಸ್ ಗಿಸ್ ಬಸ್ಸು ಅಥವಾ ಲಾರಿ ಏನಾದ್ರು ಬಂತಂದರೆ ಒಂದೇ ಒಂದು ಹೋಗುತ್ತೆ, ಅದು ಬಿಟ್ಟರೆ ಇನ್ನೊಂದು ಹೋಗೋಕೆ ಆಪ್ಷನ್ನೇ ಇಲ್ಲ. ಇಷ್ಟೆಲ್ಲ ನಮ್ಮ ರೋಡ್ ಟ್ಯಾಕ್ಸು ಆ ಟ್ಯಾಕ್ಸ್ ಇಷ್ಟೆಲ್ಲ ತೊಗೊಂಡ್ರು ನೀವು ಒಂದು ಫ್ಯೂಚರ್ ಏನೋ ಏನೋ ಒಂದು ಕೆಲಸ ಮಾಡಿದ್ರು ಫ್ಯೂಚರ್ ಪ್ಲ್ಯಾನ್ ಇಲ್ದಂಗೆ ಮಾಡ್ತಾರೆ. ಏನೋ ಟೆಂಪ್ರರಿ ಮಾಡ್ತಾರೆ, ಏನು ಮಾಡಿದ್ರು ಟೆಂಪ್ರರಿ ಕೆಲಸ. ಮುಂದೆ ಇದು ಯಾವ ಥರ ಇನ್ನೂ ಯಾಕಂದರೆ ಇವೆಲ್ಲ ಮೇನ್ ರೋಡುಗಳು ಇವೆ. ಯಾಕಂದರೆ ಈಗ ಯಾವುದೇ ಒಂದು ಸಿ ಬೆಂಗಳೂರು ಸಿಟಿಗೆ ನೀವು ವೈಟ್ ಫೀಲ್ಡ್ ಹೋಗ್ಬೇಕಂದ್ರೆ ಇದೇ ಇದೇ ರೂಟಿಂದ ಹೋಗೋದು ಜಾಸ್ತಿ ಜನ. ಹಂಗಾಗಿ ಇದು ಮುಂದೆ ಮಾಡಬೇಕಾದ್ರೆ ಮುಂಚೆ ಒಂದು ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡು ಮಾಡಬೇಕಾಗಿತ್ತು ಇದನ್ನು. ಏನಾದ್ರು ಬಿದ್ದಿದೆ ಗೊತ್ತಿಲ್ಲ ಪಾಪ, ಅವ್ರೇನೋ ಹೇಳ್ತಾ ಇದ್ರು, ಡೌನು ಏನೋ ಏನು ಹೇಳ್ತಾ ಇದ್ರು. ನೋಡ್ಕೋಬೇಕು ಏನಾಗಿದೆ ಅಂತ ಗೊತ್ತಿಲ್ಲ. ಏನಾದರೂ ಕಟ್ಟು ಗಿಟ್ಟು ಆಯ್ತಾ ಹೆಂಗೆ ಹಾಕಿದ್ದೀನಿ, ನೋಡೋಣ ಏನಂತ ಗೊತ್ತಿಲ್ಲ. ಏನವರು ಡೌನ್ ಡೌನ್ ಅಂದರು, ಏನಂತ ಗೊತ್ತಿಲ್ಲ. ನಾ ಏನಾದರೂ ಪ್ಲೇಟ್ ಗಿಟ್ ಏನಾದರೂ ಬೆಂಡ್ ಆಯ್ತು ಅಂದ್ಕೊಂಡೆ. ಎಲ್ಲ ಚೆನ್ನಾಗೇ ಇದೆ, ಏನು ತೊಂದರೆ ಇಲ್ಲ. ಓಕೆ, ಅವ್ರೇನೋ ಪಾಪ ನಮಗೋಸ್ಕರ ಹೇಳಿರ್ತಾರೆ, ಅವ್ರೇನೋ ಅಂದ್ಕೊಂಡ್ರೆ ಗೊತ್ತಿಲ್ಲ. ನಾನು ಒಂದ್ಸತಿ ತಬ್ಬಿ ನೋಡೋಣ ಅಂತ ತಬ್ಬಿ ನೋಡಿದೆ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ. ಯಾರೋ ಪಾಪ ಅವರು ಕೇರ್ ತೊಗೊಂಡು ಹೇಳ್ತಾರೆ ಅಂದ್ರೆ ನೋಡೋದು ತಪ್ಪಿಲ್ಲ, ಯಾಕಂದ್ರೆ ಅವ್ರು ನಮಗೋಸ್ಕರ ಹೇಳಿರ್ತಾರೆ, ಅದ್ರಲ್ಲಿ ನೋಡೋದ್ರಲ್ಲಿ ಏನು ತಪ್ಪಿಲ್ಲ. ಶೆಟ್, ಜಸ್ಟ್ ಮಿಸ್.
ಓಕೆ ಸ್ನೇಹಿತರೆ, ಟೈಮ್ ಆಯಿತು. ಆ ಒಂದು ಪ್ಲೇಸ್ನ ವಿಸಿಟ್ ಮಾಡೋಕ್ಕಾಗ್ತಾಯಿಲ್ಲ. ಇವ್ರು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ಬೇಕು, ಹಿಂಗೆ ಹೋಗ್ಬೇಡ ಸೈಡಲ್ಲಿ. ಏನಂದರೆ ಇವತ್ತು ಮದುವೆ ಇದೆಯಲ್ಲ, ಮದುವೆ ಗಂಡು ಅಂತ ನಮ್ಮ ಕೈ ಸಿಗಲ್ಲ, ಎಲ್ಲ ಫುಲ್ ಬಿಜಿ ಇರ್ತಾನೆ. ನಮ್ಮ ಹುಡುಗರದು ಸ್ವಲ್ಪ ಬರೋಕ್ಕೆ ಲೇಟ್ ಆಗ್ತಾಯಿದೆ, ಇನ್ನು ಇವಾಗ ಬಿಡ್ತಾ ಇದ್ದಾರಂತೆ. ನಾನು ಒಬ್ಬನಲ್ಲಿ ಹೋಗಿ ಏನು ಮಾಡೋದು, ಒಂದು ಯಾವುದಾದ್ರೂ ಅಲ್ಲಿ ದಾರಿಯಲ್ಲಿ ಒಂದು ಅದೇ ಹೇಳಿದ್ನಲ್ಲ, ಆನ್ the ಒಂದು ಸನ್ಸೆಟ್ ಇತ್ತು, ನೋಡ್ಕೊಂಡು ಹೋಗೋಣ, ಆರಾಮಾಗಿ ಲೇಟ್ ಮಾಡ್ಕೊಂಡು ಅಂತ ಅಂದ್ಕೊಂಡೆ. ಆದರೆ ಟ್ರಾಫಿಕ್ ಇತ್ತಲ್ಲ, ಅಲ್ಲಿಂದ ಇಲ್ಲಿ ಬರೋಷ್ಟ್ರಲ್ಲಿ ಇಲ್ಲೇ ಆರು ಗಂಟೆ ಮೇಲೆ ಆಗೋಯ್ತು ಟೈಮು. ಇನ್ನೆಲ್ಲಿ ಸನ್ಸೆಟ್ ನೋಡೋದು, ಆರಾಮಾಗಿ ಸ್ಲೋವಾಗಿ ಹೋಗೋದು, ಇನ್ನೇನು ಮಾಡೋಕ್ಕಾಗಲ್ಲ. ಇನ್ನೊಂದು half an hour one hour ಸ್ವಲ್ಪ ಬೇಗ ಬಿಟ್ಟಿದ್ರೆ ಏನಾದ್ರು ಟ್ರೈ ಮಾಡ್ಬೋದಿತ್ತು. ಸ್ನೇಹಿತರೆ, ಜಸ್ಟ್ ನೆಲಮಂಗಲ ರೀಚ್ ಆಗಿದ್ದೀನಿ. ಬೆಂಗಳೂರು ಟ್ರಾಫಿಕ್ ದಾಟ್ಕೊಂಬರೋಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ನೋಡಿ ಇವಾಗ ಹೈವೇಲ್ಲಿ ಹೋಗ್ತಾ ಇದ್ದೀನಿ, ಎಷ್ಟೊಂದು ಪೀಸ್ಫುಲ್ಲಾಗಿ ಹೋಗ್ತಾ ಇದ್ದೀನಿ, ಆರಾಮಾಗಿ ಹೋಗ್ತಾ ಇದ್ದೀನಿ, ಏನು ಟೆನ್ಷನ್ ಇಲ್ಲ. ಟ್ರಾಫಿಕ್ಕಲ್ಲಿ ದಾಟೋಷ್ಟು ಗಾಡಿ ಇಂಜಿನ್ ಫುಲ್ ಹೀಟಾಗಿ ಹೋಗಿದೆ, ಆ ನಮೂನಿ ಟ್ರಾಫಿಕ್ ಇತ್ತು, ಏನು ಮಾಡೋಕ್ಕಾಗಲ್ಲ. ನಾವು ಬೆಂಗಳೂರು ನಾವು ಏನಂದರೆ ವೈಟ್ ಫೀಲ್ಡವ್ರಿಗೆ ಇದೇ ಒಂದು ಪ್ರಾಬ್ಲಮ್ಮು. ನಾವು ಎಲ್ಲಿಗೆ ಹೋಗ್ಬೇಕಂದ್ರೂ ಇದು ಇದನ್ನ ಸಮುದ್ರ ದಾಟ್ಕೊಂಡೇ ಬರಬೇಕು. ವೈಟ್ ಫೀಲ್ಡ್ನವ್ರಿಗೆ ಯಶವಂತಪುರಕ್ಕೆ ಒಂದು ಟ್ವೆಂಟಿ ತರ್ಟಿ ಕಿಲೋಮೀಟರ್ಸು, ಆ ಕಡೆ ನೆಲಮಂಗಲ ದಾಟಕ್ಕೆ ಒಂದು ಮತ್ತೆ ಈ ಕಡೆ ಒಂದು ಇಪ್ಪತ್ತು ಕಿಲೋಮೀಟರ್ಸು, ಐವತ್ತು ಕಿಲೋಮೀಟ್ರ್ ಬರೋ ಟ್ರಾಫಿಕಲ್ಲೇ ಬರ್ಬೇಕು ನಾವು. ಅಂಥ ಪರಿಸ್ಥಿತಿ ನಮ್ಮದು, ಏನು ಮಾಡೋಣ ಹೇಳಿ. ಇವಾಗ ನೋಡಿ ಆರಾಮಾಗಿ ಪೀಸ್ಫುಲ್ಲಾಗಿ ಹೋಗ್ತಾ ಇದ್ದೀನಿ ಒಂದು ನಾರ್ಮಲ್ ಸ್ಪೀಡಲ್ಲಿ, ಸಿಕ್ಸ್ಟಿ ಸೆವೆಂಟಿಯಲ್ಲಿ, ಏನು ತೊಂದರೆ ಇಲ್ಲ, ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಹೋಗ್ಬೋದು. ಸ್ನೇಹಿತರೆ, ಇವಾಗ ನೀವು ಇತ್ತೀಚೆಗೆ ನೋಡ್ತಾ ಇರ್ಬೋದು ಬೆಳವಣಿಗೆಗಳು ಏನಂದರೆ, ನೀವು ಸೋಲೋ ಟ್ರಾವೆಲ್ ಮಾಡೋರಿಗಿದು ಏನಂದರೆ, ನೀವು ಏನಾದರೂ ಒಂದು ಕಾಫಿನೋ ಅಥವಾ ಟೀನೋ ಅಥವಾ ಜ್ಯೂಸ್ ಏನಾದರೂ ಕುಡಿಬೇಕಂದ್ರೆ ಸೋಲೋ ಟ್ರಾವೆಲ್ ಮಾಡ್ಬೇಕಾದ್ರೆ ಇಲ್ಲಿ ಯಾವುದಾದ್ರೂ ಟೋಲ್ ಹತ್ರ ಟೋಲ್ ಹತ್ರ ನಿಲ್ಲಿಸ್ಬಿಟ್ಟು ಕುಡೀರಿ. ಎಲ್ಲೋ I main ಹೇಳ್ಬೇಕಾದ್ರೆ ಹೈವೇದಲ್ಲಿ ಹೋಗ್ಬೇಕಾದ್ರೆ ಎಲ್ಲೋ ಶಾಪ್ ಕಾಣ್ತಿರ್ತವೆ, ಜಾಸ್ತಿ ಜನ ಇರಲ್ಲ, ಆ ಥರ ಎಲ್ಲೆಲ್ಲ ಹೋಗಿ ಆ ಥರ ಹೋಗಿ ಟೀ ಕುಡಿಯೋದು ಏನೋ ಒಂಥರ ಏನೋ ಮಾಡೋಕೆ ಹೋಗ್ಬೇಡಿ. ಟೋಲ್ ಹತ್ರ ನಿಯರ್ ಆಲ್ಮೋಸ್ಟ್ ಟೋಲ್ ಹತ್ರ ಆಲ್ಮೋಸ್ಟ್ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಪಬ್ಲಿಕ್ ಪ್ಲೇಸ್ ಥರ ಅಂದರೆ ಪಬ್ಲಿಕ್ ಪ್ಲೇಸ್ಗಳು ಇರೋ ಇರೋ ಜಾಸ್ತಿ ಜನ ಎಲ್ಲಿರ್ತಾರೆ ಅಲ್ಲಿ ನಿಮ್ದು ಏನಾದರೂ ಟೀ ಅಥವಾ ಕಾಫಿ ಜ್ಯೂಸ್ ಕುಡಿಯೋಕೆ ಏನಾದರೂ ಒಂದು ಸ್ಟಾಪ್ ಹಾಕಂಗಿದ್ರೆ ಹಾಕ್ಕೊಳ್ಳಿ.
ನೋಡಿ ಅಜ್ಜ ಮಕ್ಳು ಹೆಂಗೆ ಹೋಗ್ತಾ ಇದ್ದಾರೆ, ಇಬ್ಬರು ಹೆಲ್ಮೆಟ್ ಹಾಕಲಾರ್ದ. ಇತ್ತೀಚೆಗಂತೂ ಒಂದು ಗೌರ್ಮೆಂಟ್ ಮೇಲೆ, ಒಂದು ಪೊಲೀಸ್ ಯಾವುದ್ರ ಮೇಲೆ ಯಾವುದು ಭಯನೇ ಇಲ್ಲ. ಒಬ್ರು ಮೊನ್ನೆ ಯಾವುದೋ ಒಂದು ಯಾರೋ ಒಬ್ರು ಸ್ಟೇಟಸ್ ಹಾಕಿದ್ರು, ಇವತ್ತು ಜೈಲು ನಾಳೆ ಬೇಲು ನಾಡ್ದು ಅದೇ ಹಾಡು. ಅಂದರೆ ಒಂದು ಏನು ನಮ್ಮದೊಂದು ಸಿಸ್ಟಮ್ ಇದೆ ಕರ್ನಾಟಕ ಗೌರ್ಮೆಂಟ್ ಸಿಸ್ಟಮು, ಅದ್ರ ಮೇಲೆ ಭಯನೇ ಇಲ್ಲ. ಹಂಗೆ ಹಂಗಾಗಿ ನಿಮ್ಮ ಹುಷಾರಲ್ಲಿ ನೀವು ಇರಿ. ಈ ಥರ ಟೀ ಕಾಫಿ ಏನೋ ಒಂದು ಕುಡಿಬೇಕಂತಂದರೆ ಎಲ್ಲಿ ಜಾಸ್ತಿ ಪಬ್ಲಿಕ್ ಜಾಸ್ತಿ ಇರುತ್ತೆ, ಜನ ಇರುತ್ತೆ, ಅಲ್ಲಿ ಅಲ್ಲಿ ಕುಡಿಯೋಕ್ಕೆ ಟ್ರೈ ಮಾಡಿ. ಇಲ್ಲಾಂದರೆ ನಿಮ್ಮ ಪಾಡಿಗೆ ನೀವು ಹೋಗ್ತಾ ಇರಿ. ಎಲ್ಲೋ ಜ- ಜನ ಕಡಿಮೆ ಇರೋ ಕಡೆ ಎಲ್ಲ ಸ್ಟಾಪ್ ಮಾಡಿಬಿಟ್ಟು ಮಾಡಿದರೆ ನಿಮ್ಗೆ ಸೇಫ್ಟಿ ಇಲ್ಲ ಅನ್ಕೊತೀನಿ. ಸ್ನೇಹಿತರೆ, ಹಿರಿಯೂರು ರೀಚ್ ಆಗಿದ್ದೀನಿ. ಏನಂದರೆ ಲೇಟ್ ಆಗಿದೆ, ಯಾಕಂದರೆ ಅಲ್ಲಿ ನಾವೇನು ಯೂಸ್ ಇಲ್ಲ ಗುರು. ಯೂಸ್ ಇಲ್ಲ ಅಂದ್ರೆ ಯಾವ ಥರ ಅಂದರೆ, ನಾವು ಏನಾದರೂ ಈಗ ನೋಡ್ರಿ ನೋಡ್ತಾ ಇರ್ತಾರೆ, ಮದುವೆ ಅಂದರೆ ಹೋಗಿ ಫಂಕ್ಷನ್ ಓಡಾಡೋದು ಇವೆಲ್ಲ ಏನೋ ಮಾಡ್ತಾ ಇರ್ತಾರೆ. ನಾವಂತ ಎಲ್ಲ ಏನು ಮಾಡಲ್ಲ, ಸುಮ್ಮನೆ ವೇಸ್ಟ್ ಅವು, ಒಂಥರ ಭಾರ ನಾವು, ಅವ್ರಿಗೂ ಏನು ಯೂಸ್ ಆಗಲ್ಲ. ನಾವು ಸುಮ್ಮನೆ ಹೋಗಿ ಅವ್ರಿಗೆ ಭಾರ ಆಗ್ತೀವಿ ಹೊರ್ತು ಯೂಸ್ ಅಂತ ಆಗಲ್ಲ. ಆರಾಮಾಗಿ ಬೆಳಗ್ಗೆ ಹೋಗೋಣ, ಅವ್ರು ಬೆಳಗ್ಗೆ ಬರ್ತಾರಂತೆ, ನಾನು ಇಲ್ಲೇ ಇರ್ತಾರ ಸಿಗ್ತಾರೆ ಅಂದ್ಕೊಂಡೆ. ಬೆಳಗ್ಗೆ ಬರ್ತಾರಂತೆ ಮಂಟಪಕ್ಕೆ, ಮಂಟಪ ಏನೋ ಗೊತ್ತಿಲ್ಲ, ಒಂದು ಲೊಕೇಶನ್ ಕಳಿಸಿದ್ದಾರೆ, ಅಲ್ಲಿಗೆ ಬೆಳಗ್ಗೆ ಬರ್ತಾರಂತೆ ಅದು ಈ ಲೊಕೇಶನ್ಗೆ. ಇಲ್ಲಿ ನಾವು ಇವತ್ತು ಇಲ್ಲೇ ಎಲ್ಲಾದರೂ ಲಾಡ್ಜಲ್ಲಿ ಸ್ಟೇ ಆಗೋಣ, ಆಗಿಬಿಟ್ಟು ಬೆಳಗ್ಗೆ ಸೀದಾ ಹೋಗೋಣ. ಇನ್ನು ನಮ್ಮ ಬಾಯ್ಸ್ ಎಲ್ಲ ಬರಬೇಕು, ನಾನು ಫಸ್ಟ್ ಬಂದಿದ್ದೀನಿ, ನಮ್ಮ ಬಾಯ್ಸ್ ಬರೋಕ್ಕೆಲ್ಲ ಇನ್ನೂ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ, ಲೇಟ್ ಆಗುತ್ತೆ. ನಾವು ಒಬ್ಬನೇ ಹೋಗೋಕ್ಕಂತ ಆಗಲ್ಲ, ಎಲ್ಲ ಬರಲಿ, ಬಂದಮೇಲೆ ನೋಡೋಣ. ಅಂದರೆ ಬೆಳಗ್ಗೆ ಅಂತೂ ಸಿ ಬೆಳಗ್ಗೆ ಸಿಗೋಣ, ಏನು ತೊಂದರೆ ಇಲ್ಲ. ಯಾವುದೋ ದೊಡ್ಡ ಲಾಡ್ಜ್ ಇದೆ ಇದು, ಏನು ಅಮೌಂಟ್ ಕೇಳ್ತಾರೋ ಗೊತ್ತಿಲ್ಲ. ಬನ್ನಿ ನೋಡೋಣ, ಮಾತಾಡ್ಸೋಣ. ನಮ್ಮ ಬೈಕ್ ನೋಡ್ಬಿಟ್ಟೆ ಎದ್ದೋತದ ದುಡ್ಡು ಕೇಳ್ತಾರೆ ಅನ್ಸುತ್ತೆ ನಂಗೆ ಅನ್ಸೋ ಮಟ್ಟಿಗೆ. ಸರ್ ರೂಮ್ ಬೇಕಾಗಿತ್ತು ಇಲ್ವಾ? ತುಂಬ ಹೊತ್ತು ವೇಟ್ ಮಾಡಿದವ್ರು ಯಾರು ಬರಲಿಲ್ಲ, ನಮಗೆ ಟೈಮ್ ಇಲ್ಲ, ಬೇರೆ ನೋಡ್ಕೋಬೇಕು. ಇಲ್ಲಿ ಇನ್ನೊಂದು ಲಾಡ್ಜ್ ಕಾಣ್ತಾ ಇದೆ ಸ್ನೇಹಿತರೆ, ಯಾವುದೋ ನೋಡೋಣ ಬನ್ನಿ, ಎಲ್ಲಾದರೂ ಕೇಳೋಣ ಅಷ್ಟೇ. ಸಾರಿ ಬ್ರೋ, ಒಂದು ಮೇಲೆ ಹೋಗ್ತಾ ಇದ್ದೀನಿ, ಯಾಕಂದರೆ ಇಲ್ಲೇ ನಿಯರ್ ಇದೆ, ಭಾಳ ದೂರ ಇಲ್ಲ.
ನಾವು ಓದು ಅಂತ ನೀವು ಈ ಥರ ಎಲ್ಲ ಮಾಡಬೇಡಿ. ಶ್ರೀನಿವಾಸ್ ಲಾಡ್ಜು ಬನ್ನಿ ಕೇಳೋಣ. ಫಸ್ಟ್ ಕೇಳ್ಕೊಂಬರೋಣ, ಏನೋ ರೂಮ್ ಇತ್ತಂದರೆ ಆಮೇಲೆ ಗಾಡಿಯಲ್ಲಿ ಎಲ್ಲಾದರೂ ಅಲ್ಲೇ ಬರೋಣ. ಲಾಡ್ಜ್ ಏನು ತುಂಬ ಇದೆ ಅನ್ಸುತ್ತೆ, ಆ ಕಡೆ ಎಲ್ಲ ಕಾಣ್ತಾ ಇದ್ದಾವೆ. ಮೇಲೆ ಹೋಗ್ಬೇಕು. ರೂಮ್ಸ್ ಇದೆಯಾ? ಸಿಂಗಲ್ ಬೆಡ್ ಸಾಕು.
Single single bed ಇಲ್ಲ, double.
ಹಾಂ, ಏನು ಕಾಸ್ಟು?
Cost five hundred.
Five ಹಂಡ್ರೆಡಾ? ನಮ್ಮ ಫ್ರೆಂಡ್ ಇನ್ನೊಬ್ರು ಬರ್ತಾರೆ, ಲೇಟ್ ಆಗುತ್ತೆ ಅವ್ರದ್ದು.
ಚೆನ್ನಾಗಿರೋದು ಬೇಕಾ ಏನು ನಾರ್ಮಲ್?
Normal okay.
ಸ್ನೇಹಿತರೆ, ಹಿರಿಯೂರು ರೀಚ್ ಆಗಿದ್ದೀನಿ. ಇದು ಶ್ರೀನಿವಾಸ ಲಾಡ್ಜ್. ರೂಮ್ ಎಲ್ಲ ಚೆನ್ನಾಗಿದೆ, ಪರವಾಗಿಲ್ಲ. ಅಲ್ಲೇನು ವಿಡಿಯೋ ಮಾಡೋಕೆ ಹೋಗಿಲ್ಲಪ್ಪ, ವಿಡಿಯೋ ಮಾಡ್ಕೋಬೇಡಿ ಸರ್ ಅಂತ ಅಂತ ಹೇಳಿದ್ರು. ವಿಡಿಯೋ ಮಾಡೋಕೆ ಹೋಗಿಲ್ಲ. ನಮ್ಮ ಹುಡುಗರು ಇನ್ನೂ ಬರಬೇಕು, ಎಲ್ಲ ಲೊಕೇಶನ್ ಕಳಿಸ್ಬೇಕು ನಮ್ಮ ಹುಡುಗರಿಗೆ. ಅವ್ರಿಂದ ಬರೋಕೆ ಲೇಟ್ ಆಗುತ್ತೆ. ಹೋಗಿ ಸ್ವಲ್ಪ ಊಟ ಗೀಟ ತೊಗೊಂಬಂದ್ಬಿಡ್ತೀನಿ ಇವಾಗ ಪಾರ್ಸಲ್ ಎಲ್ಲ. ಯಾಕಂದ್ರೆ ನಮ್ಮ ಹುಡುಗರಿಗೆ ಆಮೇಲೆ ಲೇಟಾಗಿ ಊಟ ಸಿಗಲ್ಲ, ಯಾರು ಊಟ ಮಾಡಿಲ್ಲ. ಹೋಗಿ ಊಟ ಗೀಟ ತೊಗೊಂಬಂದು ಇಟ್ಬಿಡ್ತೀನಿ ಇವಾಗ ಪಾರ್ಸಲು. ಓಕೆ ಸ್ನೇಹಿತರೆ, ಬೆಳಗ್ಗೆ ಸಿಗೋಣ. Good night, take care.
Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭ ಮುಂಜಾನೆ. ಸ್ನೇಹಿತರೆ, ಏನಂದರೆ ಒಂದು ಸ್ವಲ್ಪ ಟ್ವಿಸ್ಟು ಏನಂದರೆ, ಮದುವೆಗೆ ಹೋಗೋಕೆ ಇನ್ನೂ ಟೈಮ್ ಇನ್ನೂ ಟೂ ತ್ರೀ ಅವರ್ಸು ಇದೆ. ನೈನ್ ತರ್ಟಿ ಮ್ಯಾರೇಜ್ ಇರೋದು. ಅದಕ್ಕೆ ಇಲ್ಲಿ ನಮ್ಮ ಲಾಡ್ಜ್ ರೂಮ್ ನೀರಿಂದ ಒಂದು ವಾಣಿವಿಲಾಸ ಸಾಗರ್ ಗೊತ್ತಿರ್ಬೋದು ನಿಮಗೆ, ವಾಣಿವಿಲಾಸ ಸಾಗರ್ ನೀರಿದೆ, ಹೋಗಿ ನೋಡ್ಕೊಂಬರೋಣ ಅಂತ. ಬನ್ನಿ ಸ್ನೇಹಿತರೆ, ಹೋಗೋಣ. ಸ್ವಲ್ಪ ಏನು ಜಾಸ್ತಿ ಏನು ಚಳಿ ಇಲ್ಲ, ಸ್ವಲ್ಪ ಚಳಿ ಇದೆ. ಒಂದು ಕಾಫಿನ ಟೀನ ಕುಡ್ಕೊಂಡು ರೈಡ್ ಸ್ಟಾರ್ಟ್ ಮಾಡೋಣ.
ಒಂದು ಆರ್ ಸಿ ಬಿ ಬಂದರೆ ನಮ್ಮ ಕೊಹ್ಲಿ, ಕೊಹ್ಲಿ ಅಂದರೆ ಆರ್ ಸಿ ಬಿ ಇತ್ತು. ಇವಾಗ ನೀವು ನೋಡ್ಬೋದು, ಮೊನ್ನೆ ವುಮೆನ್ಸು ಕಪ್ ಗೆದ್ದಾಗಿಂದ ನಮ್ಮ ಸ್ಮೃತಿ ಮಂಧಾನಗೆ ಒಂದು ಯಾವ ರೆಸ್ಪೆಕ್ಟ್ ಕೊಡ್ತಾಯಿದ್ದಾರೆ ಅಂತ ನೀವು ಅಲ್ಲಿ ನೋಡ್ಬೋದು. ನೋಡಿ, ಹಿಂದೆ ಒಬ್ಬರು ಆಟೋದ ಹಿಂದೆ ಇಲ್ಲಿ ಚಿತ್ರದುರ್ಗ ಪಾಸಿಂಗ್ ಆಟೋದವರು ನಮ್ಮ ಸ್ಮೃತಿ ಮಂಧಾನವ್ರದ್ದು ಒಂದು ಆರ್ ಸಿ ಬಿ ಜರ್ಸಿಯಲ್ಲಿರೋ ಇದನ್ನು ಒಂದು ಹಾಕಿ ಹಿಂದ್ಗಡೆ ಹಾಕ್ಸಿದ್ದಾರೆ. ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಅದೊಂದು ಏನು ನಾವು ಇದು ರೆಸ್ಪೆಕ್ಟ್ ಕೊಡ್ತಾಯಿದ್ವಿ, ಅದೇ ರೆಸ್ಪೆಕ್ಟು ನಮ್ಮ ಸ್ಮೃತಿ ಮಂಧಾನಗೂ ನಮ್ಮ ಜನ ನಮ್ಮ ಕರ್ನಾಟಕ ಆರ್ ಸಿ ಬಿ ಅಭಿಮಾನ ಕೊಡ್ತಾಯಿದ್ದಾರೆ. ಅದಕ್ಕೊಂದು ಉದಾಹರಣೆ ಅಂದರೆ ಇದೆ, ಇಲ್ಲಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು. ಆರ್ ಸಿ ಬಿ ಜೆರ್ಸಿ ಹಾಕಿದ್ರು Smriti Mandhana, R C B forever.
ಜೈ ಆರ್ ಸಿ ಬಿ. ಏನ್ ಬ್ರೋ ಸ್ಮೃತಿ ಮಂಧಾನ ಹಾಕ್ಬಿಟ್ಟಿದ್ದೀರಾ? ಹೋದ ವರ್ಷ ಹಾಕಿದ್ರಾ? ಹಾಂ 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 ಹಾಂ. ಓ ಹೊಡೆದ್ವಲ್ಲ ಕಪ್ಪು. ಹಾಂ ಹಾಂ, ಓಕೆ ಬ್ರೋ.
ಅವ್ರು ನೋಡಿ ಇವತ್ತು ಹೊಡಿತೀವಿ ಕಪ್ ಅಂತೇಳಿ. ಅವ್ರು ಏನಂದರೆ ಈ ವರ್ಷ ಅಲ್ಲ, ಹೋದ ವರ್ಷ ಅಂತ ಹಾಕಿದ್ದವರು. ಈ ಕೆಲವು ಜನ ಇರ್ತಾರೆ ಯಾವ ಥರ ಅಂದರೆ ಈ ಕಪ್ ಗೆದ್ದು ಬಿಡ್ತೀವಿ ಅದಕ್ಕೆ ಹಾಕೊಂಡ್ರು ಅಂತ ಎಲ್ಲ. ಅವ್ರು ಹೋದ ವರ್ಷನೇ ಹಾಕಿದಾರಂತೆ. ನಮ್ದೇನು ಅಂದರೆ ಲಾಯಲ್ ಫ್ಯಾನ್ಸ್ ಗುರು ನಾವು. ನಾವೇನೋ ಕಪ್ ಗೆತ್ತೆ ಅಂತಂದು ಅಭಿಮಾನ ಜಾಸ್ತಿ ಇಟ್ಕೊಳ್ಳೋದು ಅವೆಲ್ಲ ಇಲ್ಲ ನಮ್ಮ ಹತ್ರ. ಕಪ್ ಅವ್ರು ಗೆಲ್ಲಿ ಬಿಡಲಿ, ನಾವು ಯಾವತ್ತೂ R C B for ever. Jai R C B.